ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Vasishtha Videosಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ರುಚಿಕರವಾದಂಥ ಹಾಗೂ ಸುಲಭವಾದಂಥ ಒಂದು ರೆಸಿಪಿನ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಕಾಯಿ ಹೋಳಿಗೆ ಅಥವಾ ಕಾಯಿ ಒಬ್ಬಟ್ಟನ್ನು ಹೇಗೆ ಮಾಡೋದು ಅನ್ನೋದನ್ನ ನಾನು ಇವತ್ತು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಕಾಯಿ ಹೋಳಿಗೆನ ಮಾಡೋದಕ್ಕೆ ಮೀಡಿಯಂ ಗಾತ್ರದ ಒಂದು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಅರ್ಧ ಬೌಲ್ ಆಗುವಷ್ಟು ಬೆಲ್ಲ, ಹಾಗೆ ದಪ್ಪನೆ ಅವಲಕ್ಕಿ ಒಂದು ಚಿಕ್ಕ ಬೌಲ್ನಲ್ಲಿ ಆಗುವಷ್ಟು ಅವಲಕ್ಕಿನ ತಗೊಂಡಿದ್ದೀನಿ. ಹಾಗೆ ಎರಡು ಸ್ಪೂನ್ ಆಗುವಷ್ಟು ಏಲಕ್ಕಿಯನ್ನು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಈ ಮೀಡಿಯಂ ಗಾತ್ರದ ಅವಲಕ್ಕಿ ಏನೇನಿದೆ ಅದನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಕೆಂಪು ಕಲರ್ ಬರುವವರೆಗೂ ಸಹಿತ ಇದನ್ನ ಹುರ್ಕೊಳ್ಬೇಕಾಗುತ್ತೆ. ಇದನ್ನ ತೊಳೆಯುವಂಥ ಅವಶ್ಯಕತೆ ಇಲ್ಲ. ನೀವು ಇಲ್ಲಿ ಬೇಕಂದ್ರೆ ಪೇಪರ್ ಅವಲಕ್ಕಿ ಅಂದ್ರೆ ತೆಳುವಾದಂಥ ಅವಲಕ್ಕಿನೂ ಕೂಡ ಯೂಸ್ ಮಾಡ್ಕೊಳ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಇದು ಸ್ವಲ್ಪ ಕೆಂಪು ಕಲರ್ ಬರ್ತಾ ಇದೆ. ಇದನ್ನ ಚೆನ್ನಾಗಿ ಹುರ್ಕೊಂಡು ಜಾಸ್ತಿ ಕಲರ್ ಬರುವವರೆಗೂ ಹುರ್ಕೊಳ್ಬೇಕಂತಿಲ್ಲ, ಸ್ವಲ್ಪ ಕೆಂಪಿಗೆ ಅಂದ್ರೆ ಗರ್ಗರಿ ಆದ್ರೆ ಸಾಕಾಗುತ್ತೆ. ಹಾಗೆ ಅದನ್ನ ಸೈಡ್ಗೆ ಇಟ್ಕೊಂಡು ನಾನು ಇವಾಗ ತೆಂಗಿನ ತುರಿಯನ್ನ ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ಯಾಕಂದ್ರೆ ಅವಲಕ್ಕಿ ತಣ್ಣಗಾದ ನಂತರ ಅದನ್ನ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಅಲ್ಲಿವರೆಗೆ ನಾನು ಕೊಬ್ಬರಿಯನ್ನ ಪೌಡರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವಾಗ ಕೊಬ್ಬರಿ ಪೌಡರ್ ರೆಡಿ ಆಗಿದೆ. ಹಾಗೆಯೇ ನಾನಿಲ್ಲಿ ಅವಲಕ್ಕಿನ ಸಹಿತ ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನಾನು ಫಸ್ಟ್ಗೆ ಕಾಯಿ ಹೋಳಿಗೆಗೆ ಹೂರ್ಣನ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಒಂದು ಪಾತ್ರೆಗೆ ಅರ್ಧ ಬೌಲ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡು ಅದನ್ನ ಕರ್ಗಿಸ್ಕೊಳ್ತಾ ಇದ್ದೀನಿ. ಸೌಟ್ನಲ್ಲಿ ಸ್ವಲ್ಪ ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದು ದಪ್ಪನೇ ಬೆಲ್ಲ ಆಗಿರೋದ್ರಿಂದ ನಾನು ಊರ್ ಕಡೆಯಿಂದನೇ ಬೆಲ್ಲನ ತರ್ತೇವೆ, ಅದನ್ನೇ ಯೂಸ್ ಮಾಡೋದು. ಹಾಗೆ ಇದು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸಿಗುತ್ತೆ ಪೆಂಟೆ ಬೆಲ್ಲ ಅಂತ ಹೇಳ್ತಾರೆ, ಅದು ಒಂಥರ ಡಬ್ಬದ ಶೇಪಲ್ಲಿ ಇರುತ್ತೆ. ಅದನ್ನ ನಾನು ಯೂಸ್ ಮಾಡಲ್ಲ. ಇದು ಹೆಲ್ತ್ಗೆ ತುಂಬಾನೇ ಒಳ್ಳೇದಾಗಿರೋದ್ರಿಂದ ಇದನ್ನೇ ಯೂಸ್ ಮಾಡ್ತೀನಿ. ಇವಾಗ ಅದನ್ನ ಅದಕ್ಕೆ ನೀ ತೆಳ್ಳಗಾಗೋದಕ್ಕೆ ನೀರನ್ನ ಹಾಕಿ ಆ್ಯಡ್ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಪಾಕ ಮಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ, ನೀರ್ ಹೆಚ್ಚಾಗುತ್ತೆ. ಇದೇ ಸ್ವಲ್ಪ ಬಿಸಿ ಮಾಡಿದ ನಂತರ ತಾನೇ ಕರಗುತ್ತೆ. ಇದು ಸ್ವಲ್ಪ ಪಾಕ ಬಂದ ನಂತರ ನಾನಿಲ್ಲಿ ಕಾಯಿನ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಮಿಕ್ಸಿಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಇವಾಗ ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಹದವಾಗಿ ಬೆಲ್ಲ ಪಾಕ ಬಂದ ನಂತರನೇ ಇದನ್ನ ಹಾಕಿದ್ದೀನಿ. ಸ್ವಲ್ಪ ಒಂದು ಹತ್ತು ನಿಮಿಷದವರೆಗೆ ಅಷ್ಟೇ ಬೆಲ್ಲನ ಕಾಯಿಸ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಟೈಮ್ ಕಾಯಿಸೋ ಅಗತ್ಯ ಇಲ್ಲ. ಹಾಗೆ ಇವಾಗ ಅದಕ್ಕೆ ನಾನು ಏಲಕ್ಕಿ ಪುಡಿಯನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿಯನ್ನ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನು ಇದಕ್ಕೆ ಅವಲಕ್ಕಿ ಪುಡಿಯನ್ನ ಸಹಿತ ಹಾಕ್ತಾ ಇದ್ದೀನಿ. ಬೆಲ್ಲವನ್ನ ಒಂದು ಹತ್ತು ನಿಮಿಷದವರೆಗೆ ಪಾಕನ ತರಿಸಿದ್ರೆ ಸಾಕಾಗುತ್ತೆ, ಜಾಸ್ತಿ ಟೈಮ್ ಇಡ್ಬೇಕಂತಿಲ್ಲ. ಪಾಕ ಹದವಾಗಿ ಬಂದಿದ್ಯೋ ಅಂತ ನೋಡೋದಕ್ಕೆ ನಾವು ಒಂದು ಪ್ಲೇಟ್ಗೆ ಸ್ವಲ್ಪ ನೀರನ್ನ ಹಾಕೊಂಡು ಒಂದು ಅಂದಾಜಿನ ಮೇಲೆ ಒಂದ್ ಸ್ವಲ್ಪ ಬೆಲ್ಲನ ಹಾಕಿ ಅದನ್ನ ಕೈಯಲ್ಲಿ ಹಿಡಿದು ನೋಡಿದ್ರೆ ಗೊತ್ತಾಗುತ್ತೆ ಪಾಕ ಬಂದಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ಇದು ಇನ್ನೊಂದು ಮೆಥಡ್ ಅಷ್ಟೇನೆ. ನಾನು ಆ ರೀತಿ ಅಪರೂಪಕ್ಕೆ ಮಾಡ್ತೀನಿ, ಎಲ್ಲ ಟೈಮ್ ಮಾಡೋದಕ್ಕೆ ಹೋಗಲ್ಲ. ಒಂದು ಅಂದಾಜಿಗೆ ಒಂದು ಹತ್ತು ನಿಮಿಷದವರೆಗೆ ಅಷ್ಟೇನೆ ಇದನ್ನ ಕಾಯಿಸ್ಕೊತೀನಿ. ಇವಾಗ ಹೂರ್ಣ ರೆಡಿ ಆಗಿದೆ.
ಹಾಗೆ ಇವಾಗ ಇಲ್ಲಿ ನಾನು ಹೂರ್ಣನ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಅದು ಒಂದು ಅರ್ಧ ತಾಸು ಟೈಮ್ ತಗೊಳುತ್ತೆ. ಅಲ್ಲಿವರೆಗೆ ನಾನು ಕಣ್ಕನ ರೆಡಿ ಮಾಡ್ಕೊಳ್ತೀನಿ. ಕಣ್ಕನ ರೆಡಿ ಮಾಡೋದಕ್ಕೆ ಒಂದು ಹದವಾಗಿ ಒಂದು ಕಾಲು ಕಿಲೋ ಆಗುವಷ್ಟು ಮೈದಾ ಸಾಕಾಗುತ್ತೆ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ, ಇದಾದ ನಂತರ ಸ್ವಲ್ಪ ಉಪ್ಪು, ಹಾಗೇನೆ ಸ್ವಲ್ಪ ಎಣ್ಣೆ. ಎಣ್ಣೆ ನಾನಿವಾಗ ಸ್ಟಾರ್ಟಿಂಗ್ನಲ್ಲೇ ಜಾಸ್ತಿ ಹಾಕ್ಕೊಳ್ತಾ ಇಲ್ಲ. ಎಣ್ಣೆನ ಹಾಕಿ ಡೈರೆಕ್ಟಾಗಿ ಕಲಸಿದ್ರೆ ಹಿಟ್ಟು ಹದ ಚೆನ್ನಾಗಿ ಬರೋದಿಲ್ಲ. ನಾನು ಒಂದ್ಸಲ ಟ್ರೈ ಮಾಡಿ ಅದು ಹಿಟ್ಟೆಲ್ಲ ವೇಸ್ಟ್ ಮಾಡಿದ್ದೀನಿ. ಹಾಗೆಯೇ ಎಣ್ಣೆನ ಹಾಕೊಂಡಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಉಪ್ಪೆಲ್ಲ ಸೇರ್ಕೊಳ್ಳುತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು. ಇವಾಗ ಈ ಹದವಾಗಿ ನಾನು ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ನಲ್ಲಿ ಜಾಸ್ತಿ ಎಣ್ಣೆನ ಹಾಕ್ತಾ ಇಲ್ಲ ನಾನು. ಇವಾಗ ಇನ್ನು ಒಂದು ಸ್ವಲ್ಪ ಎಣ್ಣೆಯನ್ನ ಹಾಕಿ ಹಿಟ್ಟನ್ನ ಸ್ವಲ್ಪ ಟೈಮ್ ಹಾಗೆ ಬಿಡ್ತಾ ಇದ್ದೀನಿ. ಒಂದು ಪಾತ್ರೆಯನ್ನ ಮುಚ್ಚಿ ಮುಚ್ಚಿಟ್ಬಿಟ್ಟು ಹಾಗೆ ಬಿಡ್ತೀನಿ. ನಾನಿಲ್ಲಿ ಹೂರ್ಣ ಎಲ್ಲ ತಣ್ಣಗಾದ ನಂತರ ಒಂದೊಂದಾಗಿನೇ ಇದನ್ನ ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಣಕ ಸಹಿತ ನಾನು ಜಾಸ್ತಿ ಸ್ಮೂತ್ ಆಗಿ ಏನು ಕಲ್ಸ್ಕೊಳ್ಳಲ್ಲ, ಅದು ಲಟ್ಟಿಸುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿನೇ ಇಟ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದ್ರೆ ಆಯಿಲ್ನ ಇನ್ನೂ ಸಹಿತ ಜಾಸ್ತಿ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಇವಾಗ ನಾನಿಲ್ಲಿ ಹೂರ್ಣನೆಲ್ಲ ಉಂಡೆ ಮಾಡಿ ಒಂದ್ ಕಡೆ ಇಟ್ಕೊಂಡ ನಂತರ ಇದಕ್ಕೆ ಹೊರಗಡೆ ಏನು ಕವರ್ ಬೇಕಾಗುತ್ತೆ ಅದನ್ನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಪೂರಿ ಸೈಜ್ಗೆ ನಾನು ಇದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹೂರ್ಣವನ್ನ ಇದ್ರೊಳಗಡೆ ಹಾಕಿ ಚೆನ್ನಾಗಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಚಪಾತಿ ಆಕಾರದಲ್ಲಿ ಲಟ್ಟಿಸ್ಬೇಕಾಗುತ್ತೆ. ಕಾಯಿ ಹೋಳಿಗೆನ ಅಷ್ಟೊಂದು ಸ್ಮೂತ್ ಆಗಿ ಲಟ್ಟಿಸ್ಬೇಕಂತ ಅಗತ್ಯ ಇಲ್ಲ. ನೋಡಿ, ನಾನು ಈ ರೀತಿಯಾಗಿ ತೆಳುವಾಗಿ ಲಟ್ಸ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ನ ಇಟ್ಕೊಂಡ್ಬಿಟ್ಟು ಅದ್ರ ಮೇಲ್ಗಡೆ ಏನು ನಾನು ಲಟ್ಸ್ಕೊಂಡು ಇಟ್ಕೊಂಡಿದ್ದೆ, ಒರ್ದು ಇಟ್ಕೊಂಡಿದ್ದೆ ಅದನ್ನ ಹಾಕ್ತಾ ಇದ್ದೀನಿ. ರುಚಿಕರವಾದಂಥ ಕಾಯಿ ಅಥವಾ ಕೊಬ್ಬರಿ ಹೋಳಿಗೆ ತಿನ್ನೋದಕ್ಕೆ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಇದನ್ನ ಟ್ರೈ ಮಾಡಿ ನೋಡಿ. ಹಾಗೆ ಹೇಗೆ ಆಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.